ಆತ್ಮೀಯರೇ, ಇವತ್ತು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಈ ಮನುಕುಲವನ್ನು ಕಾಡ್ತಾ ಇರತಕ್ಕಂಥ ಒಂದು ದೊಡ್ಡ ಮಹಾಮಾರಿ ರೋಗ, ಅದಕ್ಕೆ ಜಾಂಡಿಸ್ ಅಂತ ಕರೀತಾರೆ, ಕಾಮಣಿ ಅಂತ ಕರೀತಾರೆ, ಹೆಪಟೈಟಿಸ್ ಅಂತ ಕರೀತಾರೆ. ಇದು ಭಾಳ ಅಂದರೆ ಬಹಳ ಮನುಷ್ಯರನ್ನ ಕಾಡ್ತಾ ಇದೆ. ಇದು ಒಂದು ಲಿವರ್ ಕಾಯಿಲೆ. ಲಿವರಲ್ಲಿ ಬರ್ತಕ್ಕಂಥ ಸಮಸ್ಯೆಯಿಂದ ಈ ಒಂದು ಕಾಯಿಲೆ ಹುಟ್ಕೊಳ್ತದೆ. ಈ ಒಂದು ಕಾಯಿಲೆ ಹುಟ್ಕೊಳ್ಳಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂದರೆ, ಒಂದು ಮಲಬದ್ಧತೆ, ಎರಡನೇದು ಆಲ್ಕೋಹಾಲ್ ಸೇವನೆ ಮಾಡ್ತಕ್ಕಂಥದ್ದು, ಮೂರನೇದು ತಂಬಾಕು ಗುಟ್ಕಾ ತಿಂತಕ್ಕಂಥದ್ದು, ನಾಲ್ಕನೇದು ನೀರನ್ನು ಬೆರಳದ್ದಿ ಕೊಡ್ತಿರ್ತಾರೆ ಕೆಲವು ಜನ. ಆ ನೀರಿನೊಳಗಡೆ ಬೆರಳದ್ದಿನೇ ಹಾಗೆ ಕೊಡ್ತಿರ್ತಾರೆ. ಅವ್ರ ಕೈಯಲ್ಲಿ ಸುಮಾರು ಸೋಂಕುಗಳೆಲ್ಲ ಇರ್ತವೆ, ವೈರಸ್ಗಳೆಲ್ಲ ಇರ್ತವೆ. ಮತ್ತು ಬೆವರಿಂದ ಮುಟ್ಕೊಂಡಿರ್ತಕ್ಕಂಥ ಕೈಯಿಂದನೇ ಪ್ರಸಾದ ಬಡಿಸ್ತಾ ಇರ್ತಾರೆ. ಇಲ್ಲೆಲ್ಲ ಹಿಂಗೆ ಒರೆಸ್ಕೊತಿರ್ತಾರೆ, ಅದರಿಂದನೇ ಪ್ರಸಾದ ಬಡಿಸ್ತಾರೆ. ಇನ್ನು ಹೊರಗಡೆ ಪಾನಿಪುರಿ ಅಂಗಡಿ ಹೊರಗಡೆ ಏನು ತಿಂತಿರ್ತಿರಲ್ಲ, ಅವ್ರು ಎಲ್ಲೆಲ್ಲಿ ಒರೆಸ್ಕೊಂಡು ಎಲ್ಲೆಲ್ಲಿ ಏನೇನು ಮಾಡ್ಕೊಂಡು ನಿಮ್ಗೆ ಕೊಡ್ತಾರೋ ಆ ದೇವ್ರಿಗೆ ಗೊತ್ತು. ಅಂದರೆ ಒಟ್ಟಿನಲ್ಲಿ ಬೆವರಿನಲ್ಲಿ ಅತಿ ಭಯಾನಕವಾಗಿರ್ತಕ್ಕಂಥ ಬ್ಯಾಕ್ಟೀರಿಯಾಸ್ ಇರ್ತದೆ. ಬೆವರು ಅಂತಕ್ಕಂಥ ವೆರಿ ಡೇಂಜರಸ್ ಅದು. ಅಂದರೆ ಒಳಗಡೆ ಇರ್ತಕ್ಕಂಥ ಆ ಒಂದು ಶ್ವೇದಮಲ ಶರೀರದ ಹೊರಗಡೆ ಬಂದಿರ್ತದೆ. ವೆರಿ ಟಾಕ್ಸಿನ್ ಇರ್ತಕ್ಕಂಥ ಒಂದು ಹೊಲಸು ಅಂದರೆ ನಮ್ಮ ಮೈಲಿರ್ತಕ್ಕಂಥ ಬೆವರು. ಅದನ್ನೇನು ಮಾಡ್ತಾನೆ ಅವನು, ಎಲ್ಲೋ ಹಿಂಗೆ ಕೆರ್ಕೊಂತಿರ್ತಾನೆ, ಎಲ್ಲೋ ಒಂದು ಮಾಡ್ತಿರ್ತಾನೆ, ಅದೇ ಕೈಯಲ್ಲಿ ನಿಮಗೆ ಏನೋ ಮಾಡಿ ಕೊಡ್ತಾನೆ. ಪಾನಿಪುರಿ ಅದು ಇದು ಹೊರಗಡೆ ಏನೇನು ತಿಂತಿರ್ತಿರಲ್ಲ ನೀವೆಲ್ಲ, ಅದೆಲ್ಲ ತಿಂತಕ್ಕಂಥ ಒಂದು ಕಾರಣದಿಂದ ನಿಮಗೇನಾಗ್ತಾ ಇದೆ, ಇತ್ತೀಚೆಗೆ ಹೆಪಟೈಟಿಸ್ ಅಂತಕ್ಕಂಥದ್ದು, ಈ ಕಾಮಣಿ ಅಂತಕ್ಕಂಥದ್ದು, ಜಾಂಡಿಸ್ ಅಂತಕ್ಕಂಥದ್ದು ಜಾಸ್ತಿ ಬರ್ತಾಯಿದೆ. ಅದರಲ್ಲಿ ಹೆಪಟೈಟಿಸ್ ಎ, ಹೆಪಟೈಟಿಸ್ ಬಿ ಅಂತ ಬರ್ತದೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಮುಂದಿನ ಒಂದು ಸಂಚಿಕೆಗಳಲ್ಲಿ. ಆದರೆ ಈ ಒಂದು ಕಾಯಿಲೆಯಿಂದ ಬಚಾವಾಗಬೇಕಾದ್ರೆ ಮೊದಲು ನಾವು ಹೊರಗಡೆ ತಿಂತಕ್ಕಂಥದ್ದು ನಿಲ್ಲಿಸಬೇಕು. ಅವ್ರೇನು ಮಾಡ್ತಾರೆ, ಬೆವರಿನ ಕೈಯಿಂದನೇ ಎಲ್ಲವನ್ನು ಕೊಡ್ತಾ ಇರ್ತಾರೆ, ಎಲ್ಲೆಲ್ಲೋ ಮುಟ್ಕೊಂಡಿರ್ತಾರೆ, ಅದನ್ನು ನಿಲ್ಲಿಸ್ಬೇಕು. ಅದ್ರ ಜೊತೆಗೆ ನಾವು ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಂದರೆ ಈ ಕರಿದ ಪದಾರ್ಥಗಳು. ಕರಿದ ಪದಾರ್ಥಗಳಂದರೆ ಹೊರಗಡೆ ಕರೆದಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ. ಅವ್ರೇನು ಮಾಡ್ತಾರೆ ಅಂದರೆ ಒಂದು ಸರಿ ಕರೆದಿರ್ತಕ್ಕಂಥ ಎಣ್ಣೆಯನ್ನು ಒಂದು 15-20 ಸಲ ಬಳಸ್ತಾರೆ. ಅದು ವೆರಿ ಡೇಂಜರಸ್, ಅದು ಕ್ಯಾನ್ಸರ್ಗೂ ಕೂಡ ಕಾರಣ ಆಗ್ತದೆ. ಹಾಗಾಗಿ ಬಹಳ ಮುಖ್ಯವಾಗಿ ಹೊರಗೆ ಕರೆದಿರ್ತಕ್ಕಂಥ ಪದಾರ್ಥಗಳನ್ನು ಮತ್ತು ಹೊರಗಿರ್ತಕ್ಕಂಥ ಫಾಸ್ಟ್ ಫುಡ್ಗಳನ್ನು ಕೈಯಿಂದ ಕೊಡ್ತಿರ್ತಾರೆ ನೋಡಿ, ಬೀದಿಲೆಲ್ಲ ತಿಂತಿರ್ತಾರೆ ಕೆಲವು ಜನ. ಆ ಥರದನ್ನು ಮೊದಲು ನಿಲ್ಲಿಸಬೇಕು, ಭಾಳ ಡೇಂಜರಸ್ ಇದು. ಈ ಥರ ಸಮಸ್ಯೆಗಳು ಆಲ್ಕೋಹಾಲ್ ಅಂತೂ ಜಾಸ್ತಿ ನಮ್ಮ ಈ ಒಂದು ಲಿವರ್ ಪ್ರಾಬ್ಲಮ್ಗೆ ಮುಖ್ಯವಾಗಿರ್ತಕ್ಕಂಥ ಕಾರಣ. ಯಾಕಂತ ಹೇಳಿದ್ರೆ ಆಲ್ಕೋಹಾಲ್ ಪ್ರತಿನಿತ್ಯವೂ ನಮ್ಮ ಲಿವರ್ನ ಸಾಯಿಸ್ತಾ ಬರ್ತದೆ. ಈಗ ನಮ್ಮ ದೇಶದಲ್ಲಿ ಆಲ್ಕೋಹಾಲಿನ ಸೇವನೆಯಿಂದ ಸಾಯ್ತಕ್ಕಂಥವ್ರ ಸಂಖ್ಯೆ ಸುಮಾರು 20 ಲಕ್ಷಕ್ಕಿಂತ ಜಾಸ್ತಿ ಇದೆ ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ಆಲ್ಕೋಹಾಲ್ ಕುಡಿದು ಲಿವರ್ ಫೇಲ್ ಆಗ್ತಕ್ಕಂಥವ್ರ ಸಂಖ್ಯೆ 20 ಲಕ್ಷಕ್ಕಿಂತ ಜಾಸ್ತಿ ಇದೆ. ಹಾಗಾಗಿ ಈಗ ಚಿಕ್ಕ ಚಿಕ್ಕ ಮಕ್ಕಳು ಕುಡಿತಾರೆ. ಎಂಥ ಸಂಸ್ಕಾರವನ್ನು ಕೊಡ್ತಾ ಇದ್ದೇವೆ ಅಂದರೆ, ಹಳ್ಳಿಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು, 1ನೇ ಕ್ಲಾಸ್ 2ನೇ ಕ್ಲಾಸ್ ಮಕ್ಕಳು ಕೂಡ ಆಲ್ಕೋಹಾಲ್ ಕುಡಿತಾ ಇದ್ದಾರೆ.
ಇದೊಂದು ಬಹಳ ವಿಪರ್ಯಾಸದ ಸಂಗತಿನೇ ಸರಿ. ಹಾಗಾಗಿ ಈ ಒಂದು ಸಮಸ್ಯೆ ಬಂದಿದೆ ಅಂದರೆ ಬಹಳ ಮುಖ್ಯವಾಗಿ ನಾವು ಲಿವರನ್ನು ಸ್ವಚ್ಛ ಮಾಡ್ಕೋಬೇಕಾಗುತ್ತೆ. ಲಿವರನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಒಂದು ಪಂಚಕರ್ಮ ಚಿಕಿತ್ಸೆ ಬಹಳ ಅತಿ ಅದ್ಭುತವಾಗಿ ಲಾಭವನ್ನು ಕೊಡ್ತದೆ. ಒಂದು 30 ದಿವಸ ಅವರು ಸರಿಯಾದ ಕ್ರಮದಲ್ಲಿ ಈ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿಕೊಂಡು, ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು, ಆ ಆಹಾರದಲ್ಲಿ ಎಷ್ಟು ನಾವು ಚೇಂಜಸ್ಸನ್ನು ಮಾಡ್ಕೊಳ್ತೇವೋ ಅಷ್ಟು ಬಹಳ ಬೇಗ ಈ ಸಮಸ್ಯೆ ನಿವಾರಣೆ ಆಗ್ತದೆ. ಹಾಗಾಗಿ ಬಹಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ಸಮಸ್ಯೆಗೆ ಮೊದಲು ಮೂಲ ಕಾರಣವನ್ನು ಕಂಡುಕೊಳ್ಬೇಕು. ಮತ್ತು ಈ ಸಮಸ್ಯೆ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ಮಲಬದ್ಧತೆ, ಸರಿಯಾಗಿ ಮೋಷನ್ ಪಾಸ್ ಆಗದೇ ಇರತಕ್ಕಂಥದ್ದು. ಇವೆಲ್ಲವೂ ಏನಾಗ್ತವೆ, ಶರೀರದಲ್ಲಿ ವೈರಸ್ಸನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಹಾಗಾದರೆ ಈ ಒಂದು ಹೆಪಟೈಟಿಸ್ ಸಮಸ್ಯೆಗೆ, ಈ ಒಂದು ಜಾಂಡಿಸ್ ಸಮಸ್ಯೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಔಷಧಿ ಯಾವುದಾದ್ರೂ ಇದ್ದರೆ ಮೊಸರು ಮತ್ತು ಸುಣ್ಣ. ಏನು ಮಾಡಬೇಕಂದ್ರೆ ನಾವು ಮೊಸರನ್ನು ಒಂದು 2-3 ದಿವಸ ಇಡಬೇಕು ಮೊಸರನ್ನು. ಅಂದರೆ ಜಾಸ್ತಿ ಹುಳಿ ಬರ್ತದೆ. ಆ ಹುಳಿ ಬಂದಿರತಕ್ಕಂಥ ಮೊಸರಲ್ಲಿ ಒಂದು 2 ಗ್ರಾಮ್ ಸುಣ್ಣ ಹಾಕಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಿಮ್ಮ ಹೆಪಟೈಟಿಸ್ ಎ ಆಗಿರ್ಬೋದು, ಹೆಪಟೈಟಿಸ್ ಬಿ ಆಗಿರ್ಬೋದು, ಅದಕ್ಕೆ ಬಿಳಿ ಕಾಮಣಿ ಮತ್ತು ಹಳದಿ ಕಾಮಣಿ ಅಂತೆಲ್ಲ ಕರೀತಾರೆ. ಅರ್ಥ ಆಯ್ತಾ? ಇದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಇದು ನಾವು ಹಲವಾರು ಪೇಷಂಟ್ಗಳಿಗೆ ಮಾಡಿ ನೋಡಿರ್ತಕ್ಕಂಥದ್ದು. ಒಬ್ಬರು ಬಹಳ ದೊಡ್ಡ ಇಂಜಿನಿಯರ್ ಅವರು, ಸೈಂಟಿಸ್ಟು. ಅವ್ರಿಗೇನಾಗಿತ್ತು ಅಂತ ಹೇಳಿದ್ರೆ ಆ ಹೆಪಟೈಟಿಸ್ ಸಮಸ್ಯೆ ಅಲ್ಟಿಮೇಟ್ ಕೊನೆ ಸ್ಟೇಜ್ಗೆ ಹೋಗಿತ್ತು, ಬದುಕದೇ ಇಲ್ಲ ಅಂತಕ್ಕಂಥ ಒಂದು ಕೊನೆ ಸ್ಟೇಜ್ಗೆ ಹೋಗಿತ್ತು, ಲಾಸ್ಟ್ ಸ್ಟೇಜ್. ಅವರಿಗೆ ನಾವು ಒಂದು ಭೂಮಿ ಆಮ್ಲಕ್ಕಿ ಅಂತ ಒಂದು ಚೂರ್ಣ ಬರ್ತದೆ. ಯಾವ ಒಂದು ಔಷಧಿ ಗ್ರಂಥದಲ್ಲೂ ಇಲ್ಲ. ಇವೆಲ್ಲ ನಮ್ಗೆ ಎಲ್ಲಿ ಸಿಗ್ತಾವೆ ಅಂತ ಹೇಳಿದ್ರೆ ಪಾರಂಪರಿಕ ವೈದ್ಯರು ಅಂತಿರ್ತಾರೆ ನೋಡಿ ಹಳ್ಳಿಯಲ್ಲಿ, ಅವ್ರ ಕಡೆಯಿಂದ ಇನ್ಫಾರ್ಮೇಷನ್ ಸಿಗ್ತವೆ. ನಾವು ಎಜುಕೇಷನ್ ಮಾಡೋದು, ನಾನು ಡಿಗ್ರಿ ಮಾಡಿದ್ದೇನೆ, ನಾನು ಡಾಕ್ಟ್ರೇಟ್ ಮಾಡಿದ್ದೇನೆ, ಆದರೆ ಅದರಲ್ಲಿ ಸಿಕ್ಕಿರ್ತಕ್ಕಂಥ ವಿಚಾರಗಳಿಗಿಂತ ಎಲ್ಲಿ ಹಳ್ಳಿಲಿ ಎಮ್ಮೆ ಕಾಯ್ತಾ ಇರ್ತಾರೆ, ಹಳ್ಳಿಲಿ ಕುರಿ ಕಾಯ್ತಾ ಇರ್ತಾರೆ, ಹಳ್ಳಿಲಿ ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತಾರೆ, ಗದ್ದೆ ಕೆಲಸ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಹಲವಾರು ಔಷಧಿಗಳ ಬಗ್ಗೆ ನಾಲೆಜ್ ಇರ್ತದೆ. ಅಂಥ ಒಬ್ಬ ಹಿರಿಯರಿಂದ ನಾನು ತಿಳ್ಕೊಂಡು ಈ ಭೂಮಿ ಆಮ್ಲಕ್ಕಿ ಚೂರ್ಣ ಅಂತ ಬರ್ತದೆ, ಭೂಮಿ ಆಮ್ಲ ಚೂರ್ಣ ಅಂಥೇಳಿ. ಅದನ್ನು ಆ ಒಂದು ಇಂಜಿನಿಯರಿಗೆ ಕೊಟ್ಟಾಗ, ಸೈಂಟಿಸ್ಟ್ ಅವರು ಇಸ್ರೋದಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ಕೊಟ್ಟಾಗ ಅವರ ಒಂದು ಸಮಸ್ಯೆ ಸಂಪೂರ್ಣವಾಗಿ ಗುಣಮುಖವಾಗಿ ಇವರು ಆರಾಮಾಗಿದ್ದಾರೆ. ಈಗ ಅದೇನಾಗಿತ್ತಂದರೆ ಮೆಡಿಕಲಲ್ಲಿ ಪೂರ್ತಿಯಾಗಿ ರಿಜೆಕ್ಟ್ ಆಗಿತ್ತು ಆ ಕೇಸ್. ಅಂದರೆ ಸಾವೇ ಒಂದು ಕೊನೆಯ ಅವ್ರಿಗೆ ಪರಿಹಾರ ಆಗಿತ್ತು. ಆ ಸಾವಿಗೆ ಹತ್ತಿರವಾಗಿ ಬಂದಿರತಕ್ಕಂಥ ಒಂದು ವ್ಯಕ್ತಿಯವರು, ಅವರು ಕೂಡ ಈ ಒಂದು ಭೂಮಿ ಆಮ್ಲಕ್ಕಿ ಅಂತಕ್ಕಂಥದ್ದು ಒಂದು ಚೂರ್ಣ ಬರ್ತದೆ, ನೀವು ಆಯುರ್ವೇದಿಕ್ ಅಂಗಡಿಗಳೆಲ್ಲ ಸಿಗ್ತದೆ. ಯಾರಿಗೆ ಕಾಮಾಲೆ ಆದರೂ ಕೂಡ, ಯಾರಿಗೆ ಹೆಪಟೈಟಿಸ್ ಆದರೂ ಕೂಡ ನೀವೇನು ಮಾಡಬೇಕು, ಈ ಭೂಮಿ ಆಮ್ಲಕ್ಕಿ ಚೂರ್ಣವನ್ನು ಚೆನ್ನಾಗಿ ನೀರಲ್ಲಿ ಹಾಕಿ ಕುದಿಸ್ಬೇಕು. ಒಂದು 2 ಚಮಚ ಭೂಮಿ ಆಮ್ಲಕ್ಕಿ ಚೂರ್ಣನ 3 ಗ್ಲಾಸ್ ಬಿಸಿನೀರು, ಒಂದು 3 ಗ್ಲಾಸ್ ನೀರು ಹಾಕಿ ಕುದಿಸಿ ಅದು 1.5 ಗ್ಲಾಸ್ ಬರಬೇಕು. 1.5 ಗ್ಲಾಸ್ ಬಂದಾಗ ಅದನ್ನೇನು ಮಾಡಬೇಕು, ಒಂದೇ ಸಲ ಕುಡಿಬೇಕು. ಬೆಳಗ್ಗೆ 1.5 ಗ್ಲಾಸ್ ಕುಡಿಬೇಕು, ಮಧ್ಯಾಹ್ನ 1.5 ಗ್ಲಾಸ್ ಕುಡಿಬೇಕು, ರಾತ್ರಿ 1.5 ಗ್ಲಾಸ್ ಕುಡಿಬೇಕು. ಮೂರು ಟೈಮ್ ಏನು ಮಾಡಬೇಕು, ಈ ಒಂದು ಭೂಮಿ ಆಮ್ಲಕ್ಕಿಯ ಕಷಾಯವನ್ನು ನಾವು ಕುದಿಸಿ ಕುದಿಸಿ ಕುಡಿಯೋದ್ರಿಂದ ನಮ್ಮ ಲಿವರಲ್ಲಿರ್ತಕ್ಕಂಥ ಎಲ್ಲ ಏನಾಗಿರ್ತದೆ, ಪಾಚೆ ಕಟ್ಕೊಂಡಿರ್ತದೆ, ಲಿವರ್ಲೆಲ್ಲ ಗಲೀಜು ಕಟ್ಕೊಂಡಿರ್ತದೆ, ಅದೆಲ್ಲವೂ ಏನಾಗ್ತದೆ, ಆಚೆ ಬರ್ತದೆ. ಈ ಒಂದು ಕಾಮಾಲೆ ರೋಗಕ್ಕೆ ಇನ್ನಷ್ಟು ಹಲವಾರು ಉಪಾಯಗಳಿದ್ದಾವೆ, ಆಸನ ಅಭ್ಯಾಸಗಳಿದ್ದಾವೆ, ಪ್ರಾಣಾಯಾಮದ ಅಭ್ಯಾಸಗಳಿದ್ದಾವೆ. ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡೋಣ. ಹಾಗಿದ್ರೆ ಆ ಆಸನಗಳು ಯಾವುವು ಅಂತಕ್ಕಂಥದ್ದನ್ನು ಈಗ ನೋಡೋಣ ಬನ್ನಿ. ಮೊದಲನೇದಾಗಿ ನೀವೇನು ಮಾಡಬೇಕು, ನಿಧಾನವಾಗಿ ಈ ರೀತಿ ಕುತ್ಕೋಬೇಕು, ನಿಧಾನವಾಗಿ ಕೈಗಳ ಮೇಲೆ ಎತ್ತಬೇಕು, ನೇರ ನಿಂತ್ಕೋಬೇಕು. ಎರಡು ಕಾಲುಗಳನ್ನ ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ನಿಮ್ಮ ದೇಹವನ್ನು ಹಿಂದೆ ಬಾಗಿಸ್ಬೇಕು, ಉಸಿರು ಬಿಡ್ತಾ ಮುಂದೆ. 1 ಅಡಿ ಅಂಗುಲವಿರಬೇಕು ಕಾಲುಗಳ ಮಧ್ಯೆ. ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ, ಉಸಿರು ತೆಗೆದುಕೊಳ್ತಾ ಹಿಂದೆ, ಉಸಿರು ಬಿಡ್ತಾ ಮುಂದೆ. ಹೀಗೆ ಈ ಆಸನದಿಂದ ನಮ್ಮ ಇಂಟೆಸ್ಟೈನ್ ಭಾಗಕ್ಕೆ, ನಮ್ಮ ಲಿವರ್ ಆಗಿರ್ಬೋದು, ನಮ್ಮ ಅಬ್ಡಮ್ನಲ್ಲಿರ್ತಕ್ಕಂಥ ಎಲ್ಲ ಆರ್ಗನ್ಸ್ಗಳಿಗೆ ಏನಾಗ್ತದೆ ಸ್ಕ್ವೀಸ್ ಆಗೋದು, ಮತ್ತು ಅಲ್ಲಿರ್ತಕ್ಕಂಥ ಡಿಆಕ್ಸಿಜನೇಟೆಡ್ ಥಿಂಗ್ಸ್ ಏನಾಗ್ತದೆ ಕಂಪ್ಲೀಟಾಗಿ ಎಲಿಮಿನೇಟ್ ಆಗ್ತದೆ. ಅಂದರೆ ಆಕ್ಸಿಜನ್ ಇಲ್ಲದೆ ಇರ್ತಕ್ಕಂಥ ಟಾಕ್ಸಿನ್ ಏನಾಗುತ್ತೆ ಈ ಥರ ಮಾಡೋದ್ರಿಂದ ಅದು ಎಲಿಮಿನೇಟ್ ಆಗ್ತಾ ಹೋಗುತ್ತೆ, ಅಂದರೆ ಹೊರಗಡೆ ಹೋಗ್ತದೆ. ಇದ್ರ ಜೊತೆಗೆ ಕಟಿ ಚಕ್ರಾಸನ, ಇದು ಲಿವರ್ ಸಮಸ್ಯೆಗೆ, ಹೆಪಟೈಟಿಸ್ ಸಮಸ್ಯೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಚಲನೆ. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು, ಒಂದು 6 ಲೋಟ ನೀರು ಕುಡಿಬೇಕು. ಒಂದು 6 ಲೋಟ ನೀರು ಕುಡಿದು ಹೀಗೆ ಮಾಡ್ತಾ ಹೋಗಬೇಕು. ಹೀಗೆ ಮಾಡ್ತಾ ಹೋಗೋದ್ರಿಂದ ನಮ್ಮ ಲಿವರ್ ಏನಾಗ್ತದೆ, ಕ್ಲೀನ್ ಆಗ್ತಾ ಬರ್ತದೆ. ಇದನ್ನು ಹೀಗೂ ಕೂಡ ಮಾಡ್ಬೋದು. ಹೀಗೆ ಮಾಡ್ತಾ ಹೋದಂಗೆ ಇಲ್ಲಿರ್ತಕ್ಕಂಥದ್ದೆಲ್ಲ ಕಾರ್ಬನ್ ಹೋಗ್ತದೆ. ನಾವೇನು ಮಾಡ್ತೇವೆ, ಇಲ್ಲೂ ಕಾರ್ಬನ್ ತುಂಬ್ಕೊಂಡಿರ್ತೀವಿ, ಇಲ್ಲೂ ಕಾರ್ಬನ್ ತುಂಬ್ಕೊಂಡಿರ್ತೀವಿ, ಇಡೀ ಶರೀರ ಎಲ್ಲ ಕಾರ್ಬನ್ಮಯವಾಗಿಬಿಟ್ಟಿರ್ತದೆ ಅದೆಲ್ಲ. ಅದಕ್ಕೆ ಈ ರೀತಿ ಮಾಡೋದ್ರಿಂದ ಶರೀರ ಏನಾಗ್ತದೆ, ಶುದ್ಧವಾಗ್ತಾ ಹೋಗುತ್ತೆ. ಈ ಆಲ್ಕೋಹಾಲ್ ಬಿಡ್ತಕ್ಕಂಥದ್ದು ಬಹಳ ಮುಖ್ಯ ಈ ಕಾಯಿಲೆಯಲ್ಲಿ. ಆಲ್ಕೋಹಾಲ್ ಬಿಡಲಿಲ್ಲ ಅಂತಂದರೆ ನಮ್ಮ ಹತ್ರ ಒಂದು ಔಷಧಿ ಇದೆ, ಅವ್ರನ್ನ ನಮ್ಮ ಹತ್ರ ಕರ್ಕೊಂಡು ಬನ್ನಿ. ಯಾರು ಸರಾಯಿ ಕುಡಿಯೋದು ಬಿಡಲ್ವೋ ಅವ್ರನ್ನ 4 ತಿಂಗಳಕ್ಕೆ ನಾವು ಸರಾಯಿ ಕುಡಿಯೋದು ಬಿಡೋ ಥರ ಕೆಲವೊಂದಿಷ್ಟು ಔಷಧಿಗಳನ್ನ ಕೊಡ್ತೇವೆ. ಅದನ್ನು ಕುಡಿಸಿದ್ರೆ ಅವ್ರಿಗೆ ಗೊತ್ತಾಗದೇ ಅವರು ಆ ಆಲ್ಕೋಹಾಲನ್ನ ಬಿಡ್ತಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂದರೆ, ನಮ್ಮ ಜೀವನ ಶೈಲಿಯಲ್ಲಿ ಬಹಳಷ್ಟು ಬದಲಾವಣೆಯನ್ನು ತಂದುಕೊಳ್ಬೇಕು. ಏನು ಬದಲಾವಣೆ ತಂದುಕೊಳ್ಬೇಕು? ಬಹಳ ಮುಖ್ಯವಾಗಿ ನಾವು ನಿರಾಹಾರವಾಗಿ ಇರಬಾರ್ದು, ಜಾಸ್ತಿ ಹೊಟ್ಟೆನ ಖಾಲಿ ಬಿಟ್ಕೋಬಾರ್ದು. ಖಾಲಿ ಬಿಟ್ಕೊಳ್ಳೋದ್ರಿಂದನೂ ಕೂಡ ಏನಾಗ್ತದೆ, ದೇಹದಲ್ಲಿ ಪಿತ್ತಾಂಶ ಜಾಸ್ತಿ ಆಗ್ತದೆ. ಅದಕ್ಕೆ ಹೊಟ್ಟೆ ಖಾಲಿ ಇದ್ದಾಗ ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ನೀರಾದರೂ ಸೇವನೆ ಮಾಡಬೇಕು. ಅಂದರೆ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಆ ಒಂದು ಲಿವರ್ ಜ್ಯೂಸ್ ಏನಾಗ್ತದೆ, ಅದಕ್ಕೆ ಬೈಲ್ ಜ್ಯೂಸ್ ಅಂತ ಕರೀತಾರೆ. ಅವೆಲ್ಲವೇನಾಗ್ತವೆ, ಆ ನೀರಿನಲ್ಲಿ ಡೈಲ್ಯೂಟ್ ಆಗ್ತವೆ. ಇಲ್ಲಾಂದ್ರೆ ಅವೇನು ಮಾಡ್ತವೆ, ನಮ್ಮ ಲಿವರನ್ನು, ನಮ್ಮ ಕಿಡ್ನಿಯನ್ನು, ನಮ್ಮ ಒಳಗಡೆ ಇರ್ತಕ್ಕಂಥ ಇಂಟ್ರೆಸ್ಟೈನ್ನ ತಿನ್ನಲಿಕ್ಕೆ ಪ್ರಾರಂಭ ಆಗ್ತವೆ ಡೈಜೆಸ್ಟಿವ್ ಜ್ಯೂಸ್ಗಳೆಲ್ಲ. ಅದಕ್ಕೆ ನಾವು ಬಹಳ ಮುಖ್ಯವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಏನಂದರೆ, ಸರಿಯಾದ ಕ್ರಮದಲ್ಲಿ ಆಹಾರ ವಿಹಾರವನ್ನು ಮಾಡ್ಕೋಬೇಕು. ಅದ್ರ ಜೊತೆಗೆ ಈ ಎಲ್ಲ ಸೂಕ್ಷ್ಮ ವ್ಯಾಯಾಮಗಳನ್ನ, ಸೂಕ್ಷ್ಮ ಆಸನಗಳನ್ನ ಮಾಡೋದ್ರಿಂದ ಹೆಪಟೈಟಿಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಇದನ್ನು ಮಾಡ್ಬೋದು. ಹೆಪಟೈಟಿಸ್ ಮುಂದೆ ಲಿವರ್ ಸಮಸ್ಯೆ ಮುಂದೆ ಬರಬಾರ್ದಂದ್ರೂ ಕೂಡ ಇದನ್ನು ಡೈಲಿ ಪ್ರತಿನಿತ್ಯ ಮಾಡಲೇಬೇಕು. ಇದ್ರ ಜೊತೆಗೆ ಏನು ಮಾಡೋದು, ಎರಡು ಕಾಲುಗಳನ್ನ ಅಗಲ ಮಾಡ್ಕೋಬೇಕು, ಎರಡು ಕೈಗಳನ್ನ ಹೀಗೆ ಅಗಲ ಮಾಡ್ಕೋಬೇಕು. ನಿಧಾನವಾಗಿ ಎರಡು ಕೈಯ ಮೇಲೆತ್ತಿ, ಎರಡು ಕೈಯ ಮೇಲೆತ್ತಿ ನಿಧಾನವಾಗಿ ಎಡಗಡೆ ಬೆಂಡಾಗಿ ಉಸಿರು ತೆಗೆದುಕೋಬೇಕು, ಉಸಿರು ಬಿಡಬೇಕು, ಉಸಿರು ತೆಗೆದುಕೋಬೇಕು, ಉಸಿರು ಬಿಡಬೇಕು, ಉಸಿರು ತೆಗೆದುಕೋಬೇಕು, ಉಸಿರು ಬಿಡಬೇಕು, ಉಸಿರು ತೆಗೆದುಕೋಬೇಕು, ಉಸಿರು ಬಿಡಬೇಕು. ಮುಕ್ತ ಹಸ್ತ ಕಟಿಚಕ್ರಾಸನ ಅಂತ ಕರೀತಾರೆ ಅದಕ್ಕೆ. ಇದಾದ್ಮೇಲೆ ಊರ್ಧ್ವ ಹಸ್ತಾಸನ. 2. ಹೊಟ್ಟೆ ಭಾಗ ಎಲ್ಲ ಏನಾಗಬೇಕು, ಸ್ಟ್ರೆಚ್ ಆಗಬೇಕು. 3, 4. ನೀವು ಬೆಂಡಾದಾಗ ಏನಾಗಬೇಕು, ಇಲ್ಲಿರ್ತಕ್ಕಂಥ ಕ್ರಿಮಿಗಳೆಲ್ಲವೂ ನೀರು ಕುಡಿದಾಗ ಆ ರೀತಿ ಬೆಂಡಾದಾಗ ಕ್ರಿಮಿಗಳೆಲ್ಲವೂ ಆಚೆ ಬರ್ತವೆ ನಮ್ಮ ಗುದದ್ವಾರದ ಮೂಲಕ. ಶರೀರದಲ್ಲಿ ಜಾಸ್ತಿ ಕ್ರಿಮಿಗಳಿದ್ವು, ಹೊಟ್ಟೆಯಲ್ಲಿ ಜಾಸ್ತಿ ಕ್ರಿಮಿಗಳಿದ್ವು ಅಂತ ಹೇಳಿದ್ರೆ ಆ ನಿಮ್ಮ ಲಿವರ್ ಸಮಸ್ಯೆ ಬೇಗ ಸರಿಯಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ಬೇಕು ನೀವು ಅಂದರೆ, ಒಂದೆರಡು ಚಮಚ ಬೇವಿನ ಎಲೆ ರಸ, ಒಂದೆರಡು ಚಮಚ ಜೇನು, ಇದನ್ನು ನೀವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವುದೇ ಟೈಮಲ್ಲಿ ಖಾಲಿ ಹೊಟ್ಟೆಲಿ ಸೇವನೆ ಮಾಡ್ಬೋದು. ಈ ರೀತಿ ಸೇವನೆ ಮಾಡೋದ್ರಿಂದ ನಿಮ್ಮ ಹೊಟ್ಟೆಲಿರ್ತಕ್ಕಂಥ ಕ್ರಿಮಿಗಳೆಲ್ಲ ಸಾಯ್ತವೆ ಮತ್ತು ಅದರ ಜೊತೆಗೆ ಲಿವರ್ಲಿರ್ತಕ್ಕಂಥ ಇನ್ಫೆಕ್ಷನ್ಗಳು ಕೂಡ ಕಡಿಮೆ ಆಗ್ತವೆ. ಆವಾಗ ನಿಮ್ಮ ಲಿವರ್ ಸಮಸ್ಯೆ, ನಿಮ್ಮ ಹೆಪಟೈಟಿಸ್ ಸಮಸ್ಯೆ ಸಂಪೂರ್ಣವಾಗಿ ಗುಣಮುಖವಾಗ್ತಾ ಬರ್ತದೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದ್ರ ಜೊತೆಗೆ ನೀವೇನು ಮಾಡಬೇಕಂದ್ರೆ, ಎರಡು ಕಾಲುಗಳನ್ನ ಈ ರೀತಿ ಅಗಲ ಮಾಡ್ಕೊಂಡಿರ್ತಿರಲ್ಲ, ಈ ಲಿವರನ್ನು ಸ್ವಚ್ಛ ಮಾಡಲಿಕ್ಕೋಸ್ಕರ ಪರಿವೃತ್ತ ತ್ರಿಕೋನಾಸನ ಬಹಳ ಸಹಾಯ ಮಾಡ್ತದೆ. ಅದು ಹೇಗೆಂದರೆ, ನಿಮ್ಮ ಎಡಗಾಲನ್ನು ಎಡಗಡೆ ತಿರುಗಿಸಿ, ಬಲಗೈಯನ್ನು ಎಡಗಾಲು ಹೊರಗಡೆ ಇಟ್ಟು ಎಡಗೈಯನ್ನು ಮೇಲೆತ್ತೋದು. ದೀರ್ಘ ಉಚ್ಛ್ವಾಸ ನಿಶ್ವಾಸ ಮಾಡೋದು. ವಾಪಸ್. ಇದಾದಮೇಲೆ ಬಲಗಾಲ ಕಡೆಗೂ ಕೂಡ ಎಡಗೈಯನ್ನು ಬಲಗಾಲ ಅಡಿಗಿಟ್ಟು ಭಾಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನಂದರೆ, ಈ ಕೈ ಇದೆಯಲ್ಲ, ಇದು ಎಡಗಾಲನ್ನ ಈ ರೀತಿ ತಿರ್ಸಿದಾಗ ಬಲಗೈ ಪಾದದ ಒಳಗಡೆ ಈ ರೀತಿ ಬರಬೇಕು. ನಿಧಾನವಾಗಿ ದೀರ್ಘ ಉಸಿರಾಡ್ಬೇಕು. ಕಾಲು ಬೆಂಡ್ ಮಾಡಿರ್ಬಾರ್ದು, ಎರಡು ಕಾಲು ನೇರವಾಗಿರ್ಬೇಕು. ಇದಕ್ಕೆ ಪರಿವೃತ್ತ ತ್ರಿಕೋನಾಸನ ಅಂತ ಕರೀತಾರೆ. ಇದು ನಿಮ್ಮ ಲಿವರ್ನಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಸರಿ ಮಾಡಲಿಕ್ಕೆ ಬಹಳ ಅತಿ ಅದ್ಭುತವಾಗಿ ಸಹಾಯವನ್ನು ಮಾಡ್ತದೆ. ಅದರ ಜೊತೆಗೆ ಮತ್ತೊಂದು ಆಸನ ಯಾವುದು ಅಂತ ಹೇಳಿದ್ರೆ ಅದಕ್ಕೆ ಪರಿವೃತ್ತ ಪಾರ್ಶ್ವ ಕೋನಾಸನ ಅಂತ ಕರೀತಾರೆ. ಈ ಪರಿವೃತ್ತ ಪಾರ್ಶ್ವ ಕೋನಾಸನವನ್ನು ಹೇಗೆ ಮಾಡೋದಂದರೆ, ಎಡಗಲ್ಲ ಈ ರೀತಿ ಎಡಗಡೆ ಮಣಿಸೋದು, ಬಲಗೈಯನ್ನು ಎಡಗಾಲ ಹೊರಗಡೆ ಈ ರೀತಿ ಹಾಕೋದು, ಎಡಗೈ ನಿಧಾನ ಮೇಲೆ ಎತ್ತಬೇಕು. ಈ ಕಡೆಯಿಂದ ನೋಡಿದ್ರೆ ನಿಮ್ಗೆ ಹೇಗೆ ಕಾಣಿಸ್ತದಂದರೆ ಹೀಗೆ. ಇದಕ್ಕೆ ಪರಿವೃತ್ತ ಪಾರ್ಶ್ವ ಕೋನಾಸನ ಅಂತ ಕರೀತಾರೆ. ಪರಿವೃತ್ತ ತ್ರಿಕೋನಾಸನ ಆಗಿರ್ಬೋದು, ಪರಿವೃತ್ತ ಪಾರ್ಶ್ವ ಕೋನಾಸನ ಆಗಿರ್ಬೋದು. ಇವೆರಡು ನಮ್ಮ ಹೊಟ್ಟೆಯಲ್ಲಿರುವ ಎಲ್ಲ ವಾತ ಮತ್ತು ಪಿತ್ತ ವಿಕಾರಗಳನ್ನ ದೂರ ಮಾಡ್ತವೆ. ಈ ಪಿತ್ತ ವಿಕಾರದಿಂದ ಮುಖ್ಯವಾಗಿ ನಮಗೆ ಹೆಪಟೈಟಿಸ್ ಬಂದಿರ್ತದೆ.
ಪಿತ್ತದಲ್ಲಿ ದೋಷ ಉಂಟಾದಾಗ ಅತಿಯಾದ ಆಮ್ಲತೆಯ ಒಂದು ಪ್ರಭಾವದಿಂದ ನಮ್ಮ ಹೊಟ್ಟೆಯಲ್ಲಿ ಏನಾಗಿರ್ತದೆ, ಇನ್ಫೆಕ್ಷನ್ಗಳಾಗಿರ್ತವೆ. ಅದಕ್ಕೆ ನಮಗೆ ಲಿವರ್ ಸಮಸ್ಯೆ ಬಂದಿರ್ತದೆ. ಇದನ್ನು ನಾವು ನಿವಾರಣೆ ಮಾಡ್ಕೊಳ್ಬೇಕಂದ್ರೆ ಬಹಳ ಮುಖ್ಯವಾಗಿ ಎರಡು ಆಸನಗಳನ್ನ ಮಾಡಲೇಬೇಕಾಗ್ತದೆ. ಹಾಗಾಗಿ ಈ ಎರಡು ಆಸನಗಳು ಪರಿವೃತ್ತ ತ್ರಿಕೋನಾಸನ, ಪರಿವೃತ್ತ ಪಾರ್ಶ್ವಕೋನಾಸನ ನಮ್ಮ ಲಿವರ್ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಬಹಳ ಸಹಾಯ ಮಾಡ್ತದೆ. ಈ ಒಂದು ಚಿಕ್ಕ ವಿರಾಮವನ್ನು ತೆಗೆದುಕೊಂಡು ಬರ್ತಕ್ಕಂಥ ಸಮಯ. ವಿರಾಮದ ನಂತರ ಮತ್ತೆ ಈ ಹಲವಾರು ಮಾಹಿತಿಗಳನ್ನು ನೋಡೋಣ.